ನಮಸ್ಕಾರ ಫ್ರೆಂಡ್ಸ್, ಶ್ರೀಮತಿ ಕುಮಾರಿ ಚಿಕ್ಕರಂಗಯ್ಯ ಭದ್ರಾವತಿಯಿಂದ Kalpataru namma mane adugeಗೆ ಸ್ವಾಗತ. ಇವತ್ತೊಂದು ಸಿಂಪಲ್ಲಾಗಿ ಈರುಳ್ಳಿ ಗೊಜ್ಜು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈಗ ಒಂದು ಪ್ಯಾನ್ ತಗೊಂಡು ಒಂದು ಟೇಬಲ್ ಸ್ಪೂನಷ್ಟು ನಾನು ಬಿಳಿ ಎಳ್ಳು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಬಿಸಿ ಆಗಿದ ನಂತರ ಚೆನ್ನಾಗಿ ಆಗಿದ ಆರಿದ ನಂತರ ನಾನು ನೆಕ್ಸ್ಟ್ ಇದಕ್ಕೆ ಹಸಿಮೆಣಸಿನ್ಕಾಯಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಮತ್ತಷ್ಟು ಒಂದು ಎರಡು ಟೇಬಲ್ ಸ್ಪೂನಷ್ಟು ತೆಂಗಿನ ತುರಿ ಹಾಕ್ಕೊಂಡು ಇದನ್ನು ಅದೇ ಬಿಸಿನಲ್ಲೇ ಬಾಣಲೆ ಆಫ್ ಮಾಡಿರ್ತೀನಿ, ಅದನ್ನು ಅದೇ ಬಿಸಿನಲ್ಲೇ ಸ್ವಲ್ಪ ಇದು ಮಾಡೋಣ, ಫ್ರೈ ಮಾಡೋಣ. ಆಮೇಲೆ ನಂತರ ನಾನು ಇದನ್ನು ಬೇರೆ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿಕೊಂಡು ನಾನು ಮಿಕ್ಸಿ ಜಾರ್ಗೆ ಹಾಕೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇದು ಸಿಂಪಲ್ಲಾಗಿ ಮನೇಲಿರೋದ್ರಲ್ಲೇ ಐದು ನಿಮಿಷದಲ್ಲೇ ಹತ್ತು ನಿಮಿಷದಲ್ಲೇ ರೆಡಿ ಮಾಡ್ಕೊಳ್ಬೋದಂಥ ಗೊಜ್ಜು. ಯಾವುದೇ ತರಕಾರಿ ಯಾವುದು ಇಲ್ಲದೆ ಇದ್ದಾಗ, ಚಟ್ನಿನೂ ಬೇಜಾರಾದಾಗ ನಾವು ಈ ಥರ ಗೊಜ್ಜನ್ನ ನಾವು ಮಾಡ್ಕೋಬೋದು. ತುಂಬ ತುಂಬ ಈಸಿ ಅನಿಸುತ್ತೆ. ಮತ್ತು ಕೆಲ್ಸಕ್ಕೆ ಹೋಗೋರ್ಗೂ ಸಹ ಇದನ್ನು ಟಿ ಲಂಚ್ ಬಾಕ್ಸ್ಗೂ ಸಹ ಹಾಕೋಕ್ಕೆ ತೊಗೊಂಡು ಹೋಗೋಕೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲೊಂದು ಕಾಲು ಟೀ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ನೆಕ್ಸ್ಟ್ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಪಪ್ಪು ಹಾಕಿದ್ದೀನಿ. ಕಡಲೆಪಪ್ಪು ಹಾಕ್ಕೊಂಡು ಇದಕ್ಕೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೈಸಿಗೆ ಪೇಸ್ಟ್ ಮಾಡ್ಕೊಂಬಂದ್ಬಿಡೋದು. ಇದು ದೋಸೆ, ಚಪಾತಿ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ದೋಸೆಗಂತೂ ತುಂಬ ಸೂಪರಾಗಿರುತ್ತೆ. ಎಲ್ಲದಕ್ಕೂ ಲಂಚ್ ಬಾಕ್ಸಿಗಂತೂ ಬೆಸ್ಟ್ ರೆಸಿಪಿ ಇದು. ಅರ್ಜೆಂಟಾಗಿ ದಿಢೀರಾಗಿ ಮಾಡ್ಕೋಬೋದು ಇದು. ಯಾವುದಕ್ಕೂ ಟೈಮ್ ಇಲ್ಲ ಅಂತಂದಾಗ, ತರಕಾರಿ ಹೆಚ್ಚೋದಕ್ಕೆ ಆಗಲಿ ಏನಕ್ಕೆ ಆಗಲಿ ಟೈಮ್ ಇಲ್ಲ ಅಂತಂದಾಗ ನಾವು ಈ ಥರ ಒಂದು ರೆಸಿಪಿ ಮಾಡ್ಕೋಬೋದು. ನೋಡಿ, ಈಗ ನಾನೊಂದು ಬಾಣಲಿ ತೊಗೊಂಡು ಸೇಮ್ ಅದೇ ಬಾಣಲಿ ಪ್ಯಾನ್ ತೊಗೊಂಡು ನಾನೊಂದು ಎರಡು ಸ್ಪೂನಷ್ಟು ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿದ ನಂತರ ಇದಕ್ಕೆ ಸಾಸಿವೆ ಹಾಕ್ತಾಯಿದ್ದೀನಿ ಸ್ವಲ್ಪ. ಮತ್ತು ಏನು ಬೇಕಾಗಿಲ್ಲ, ಮನೇಲಿ ಯಾವ ಸಾಮಾನು ಇರುತ್ತೋ ಅದರಲ್ಲೇ ಬಳಸ್ಕೊಂಡು ಮಾಡ್ಕೊಳ್ಬೋದಾದಂಥ ರೆಸಿಪಿ ಇದು. ಸಾಸಿವೆ ಸಿಡಿದ ನಂತರ ನಾನು ಇದಕ್ಕೆ ನೆಕ್ಸ್ಟ್ ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ. ಹಿಂಗಾಕಿ ನೋಡಿ, ಸ್ವಲ್ಪ ಚಿಟಿಕೆ ಹಿಂಗೆ ಹಾಕೊಳ್ಳೋಣ. ಗಮ್ ಅಂತ ಸ್ಮೆಲ್ ಪರಿಮಳ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಒಂದು ಚಿಟಿಕೆ ಅರಶಿನ ಹಾಕ್ಕೊಳ್ಳೋಣ. ಅರಶಿನ ಹಾಕಿ ನೆಕ್ಸ್ಟು ನಾನು ಇದಕ್ಕೆ ಒಂದು ಎಷ್ಟು ಈರುಳ್ಳಿ ಅಂದರೆ ನಾನೊಂದು ಎರಡು ಈರುಳ್ಳಿ ಹಾಕ್ತಾಯಿದ್ದೀನಿ ದೊಡ್ಡ ಸೈಜಿಂದು. ಮನೇಲಿ ನೀವು ಎಷ್ಟು ಜನ ಗ್ರೇವಿ ಬೇಕೋ ಅದ್ರ ಮೇಲೆ ಡಿಪೆಂಡ್ ಇದು. ಜಾಸ್ತಿ ಬೇಕು ಅಂತಂದರೆ ಇನ್ನೊಂದು ಎರಡು ಮೂರು ಸೇರಿಸ್ಕೋಬೋದು. ನೋಡಿ, ಎರಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ನಾವು ಮನೇಲಿರೋದು ಒಂದು ಮ ಇಬ್ಬರು ಮೂರು ಜನಕ್ಕೆ ಆಗುತ್ತೆ ಇದು ರೆಸಿಪಿ ಇದು. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಎಣ್ಣೆಲೆಲ್ಲ ಚೆನ್ನಾಗಿ ಬೇಯಬೇಕಿದು. ಬೆಂದಾದ ನಂತರ ನಾವು ರುಬ್ಬಿರೋ ಮಸಾಲೆ ನಾವು ಸೇರಿಸ್ಕೋಬೇಕಾಗತ್ತೆ. ಫಸ್ಟ್ ಆಮೇಲೆ ಫಸ್ಟೇ ಸೇರಿಸ್ಕೊಂಬಿಟ್ರೆ ಆಮೇಲೆ ಗೊಜ್ಜು ಬೇಗ ಗಟ್ಟಿ ಆಗಿಬಿಡೋದ್ರಿಂದ ಈರುಳ್ಳಿ ಬೇಯೋದಿಲ್ಲ. ಅದಕ್ಕೆ ಎಲ್ಲ ಚೆನ್ನಾಗಿ ಎಣ್ಣೆ ಫಸ್ಟ್ ಬೇಯಿಸ್ಕೊಂಬಿಡೋಣ ಎಣ್ಣೆ ಒಳಗೆ. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಡೋಣ. ಉಪ್ಪು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡೋಣ ಚೆನ್ನಾಗಿ ಬೇಯೋವರೆಗೂ. ಈರುಳ್ಳಿ ಚೆನ್ನಾಗಿ ಬೇಯಬೇಕು ಈರುಳ್ಳಿ. ನಾವು ಈಗ ರುಬ್ಬಿರೋದನ್ನು ಹಾಕ್ತಾಯಿದ್ದೀನಿ ನೋಡಿ ಇದಕ್ಕೆ. ಮತ್ತು ಏನು ಜಸ್ಟ್ ಏನಿಲ್ಲ, ಬರೀ ಎಳ್ಳು, ತೆಂಗಿನ ತುರಿ ಮತ್ತು ಹಸಿಮೆಣಸಿನ್ಕಾಯಿ, ಗರಂ ಮಸಾಲ ಹಾಕಿ ರುಬ್ಬಿರೋದಷ್ಟೇ ಇದು. ತುಂಬ ಸಿಂಪಲ್ ಆಗತ್ತೆ ಇದು. ಗೊಜ್ಜು ರುಬ್ಬಿರೋದು ಮಸಾಲೆ ಹಾಕಿದ ತಕ್ಷಣ ಬೇಗ ಗಟ್ಟಿ ಆಗಿಬಿಡುತ್ತೆ. ಆದ್ದರಿಂದ ಸಣ್ಣ ಉರಿನಲ್ಲೇ ಇಟ್ಕೊಂಡು ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ನೋಡಿ, ಗೊಜ್ಜಂತೂ ಬೆಂದಾಯಿ ಬೆಂದೋಗಿದೆ, ಚೆನ್ನಾಗಿ ಗಟ್ಟಿ ಆಯಿತು. ಬೇಗ ಆಗಿಬಿಡುತ್ತೆ ಮಾತ್ರ, ಐದೇ ನಿಮಿಷಕ್ಕೆ ಗಟ್ಟಿ ಆಗಿಬಿಡುತ್ತೆ ಇದು. ನೆಕ್ಸ್ಟ್ ನಾನು ಇದಕ್ಕೆ ಸರ್ವ್ ಮಾಡ್ಕೊಳ್ಳೋದಕ್ಕೆ ದೋಸೆ ಚಪಾತಿಗೆ ಚೆನ್ನಾಗಿರುತ್ತೆ ಇದು. ನಾವು ನಾನಿಲ್ಲಿ ದೋಸೆ ಜೊತೆಗೆ ಸರ್ವ್ ಮಾಡ್ತೀನಿ. ಗೊಜ್ಜು ತುಂಬ ಬೇಗ ಆಗಿಬಿಡುತ್ತೆ ಮಾತ್ರ, ಖಂಡಿತ ಟ್ರೈ ಮಾಡಿ ನೋಡಿ. ದೋಸೆಗಂತೂ ತುಂಬ ಸೂಪರು, ಚಪಾತಿಗೂ ಸೂಪರಾಗಿರುತ್ತೆ. ಖಂಡಿತ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸಿಂಪಲ್ ರೆಸಿಪಿಗಳೊಂದಿಗೆ ಮತ್ತೆ ಸಿಗೋಣ. Take care. Okay, bye bye.